ಮೊದಲನೇದಾಗಿ ನಾನು ಕ್ಷಮೆ ಯಾಚಿಸ್ತೇನೆ, ಯಾಕಂದ್ರೆ ಸ್ವಲ್ಪ ತಡವಾಗಿ ಬಂದ್ರು. ಆದ್ರೂ ಕೂಡ ತಾವು ಬಹಳ ಉತ್ಸಾಹದಿಂದ ನನ್ನ ಒಂದ ಮನೆ ಮಗಳಾಗಿ ತಾವೆಲ್ಲರೂ ನನ್ನ ಆರತಿ ಮಾಡಿ ಎಲ್ಲ ನನ್ನ ಬರಮಾಡ್ಕೊಂಡು ಅದಕ್ಕೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳು. ನಾವೆಲ್ಲರೂ ಈ ಚುನಾವಣೆ ಏನಿದೆ ತಮ್ಮೆಲ್ಲರ ಒಂದು ಯೋಗದಾನ ಇರಬೇಕು. ಇದು ನಮ್ಮ ದೇಶದ ಅತಿ ದೊಡ್ಡ ಚುನಾವಣೆ. ಇದು ಐದು ವರ್ಷಕ್ಕೆ ನಾವು ಬರುತ್ತದೆ. ತಮ್ಮೆಲ್ಲರ ಏನು ಮತ ಇದೆ ಅದಕ್ಕೊಂದು ಬೆಲೆ ಇರಬೇಕು. ಆ ಬೆಲೆ ಏನಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ.
ಏನ ಅಲ್ಲಿ ಕುತ್ತವ್ರು ಬರೋನ್ ತೋ, ಕುತ್ತವ್ರು ಬರೋನ್ ತೋಲ.
ಕಾಂಗ್ರೆಸ್ ಪಕ್ಷ ಸಾಕಷ್ಟು ನಮ್ಮ ದೇಶದ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ ಸಾಕಷ್ಟು ಯೋಜನೆಗಳನ್ನು ತಂದ್ರು.
ಯಾವ್ದ್ರಿ? ಸಾವ್ಕಾರ ಬರೋನ್ ತೋಲ. ಕವರ್ ಆಗೋದಿಲ್ಲ ರೀ.
ಅದು ನೆಹರು ಸರ್ ಅವರಾಗಿರ್ಲಿ, ಇಂದಿರಮ್ಮ ಅವರಾಗಿರ್ಲಿ, ರಾಜೀವ್ ಸರ್ ಅವರಾಗಿರ್ಲಿ, ಸಾಕಷ್ಟು ದೊಡ್ಡ ದೊಡ್ಡ ಅಣೆಕಟ್ಟೆಗಳನ್ನು ಕಟ್ಟರು, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನು ತಂದ್ಕೊಟ್ರು.
ಹಾಂ ತೋ.
ಇವತ್ತೇನು ಇಂಟರ್ನೆಟ್ಗಳಿವೆ, ಕಂಪ್ಯೂಟರ್ಗಳಿವೆ, ಹೆಚ್ಚಿನ ದೊಡ್ಡ ದೊಡ್ಡ ಕಾರ್ಖಾನೆಗಳು ಏನಿವೆ, I M I I ಟಿಗಳು ಏನಿವೆ, ಅವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಂತ ಹೇಳ್ಬೋದು ನಾವು ಇವತ್ತು ಹೆಮ್ಮೆಯಿಂದ. ಇವತ್ತು ಕೂಡ ಏನು ನಮ್ಮ ಸಿದ್ದರಾಮಯ್ಯ ಸರ್ ಸರ್ಕಾರ ನುಡಿದಂತ ನಡೆದಿದೆ. ಐದು ಗ್ಯಾರಂಟಿಗಳು ಈಗಾಗಲೇ ತಮ್ಮೆಲ್ಲರಿಗೂ ಬರ್ತಾ, ಎಲ್ಲರಿಗೂ ಬರ್ತಾ ಇದಲ್ರಿ? ಎರಡ್ ಸಾವಿರ ಆಯ್ತು. ಎಲ್ಲರೂ ಮಹಿಳೆಯರಿಗಾಯ್ತು, ಯುವಕರಿಗಾಯ್ತು, ಈ ರೈತರ ಪರವಾಗಿ ನಮ್ಮ ಸರ್ಕಾರ ಕಾಳಜಿ ತೋರಿಸುತ್ತದೆ. ಮುಂದೆ ಕೂಡ ನುಡಿದಂತ ನಡಿತೀವಿ ನಾವು. ಏನ್ ಪ್ರತಿ ಮಹಿಳೆಯರಿಗೆ ಒಂದ್ ಲಕ್ಷ ರೂಪಾಯಿ ಬರುತ್ತದೆ, ಯುವಕರಿಗೆ ಒಂದ್ ಲಕ್ಷ ರೂಪಾಯಿ ಸ್ಟೈಫಂಡ್ ಮುಖಾಂತರ ತಾವು ಶಿಕ್ಷಣಕ್ಕೆ ಅದನ್ನು ಉಪಯೋಗ ಮಾಡ್ಬೋದು ಅಂತ ನಾವು ಈ ವೇದಿಕೆ ಮುಖಾಂತರ ಹೇಳ್ಬೋದು. ಮುಂಬರುವ ದಿನಮಾನಗಳಲ್ಲಿ ಏನು ಈ ಕ್ಷೇತ್ರದ ಜನರು ಸಾಕಷ್ಟು ಅಭಿವೃದ್ಧಿ ಕಾಣ್ಬೇಕು, ರೈತರ ಪರವಾಗಿ ನೀರಾವರಿ ಯೋಜನೆಗಳಾಗಬೇಕು ಈ ಕ್ಷೇತ್ರದಲ್ಲಿ. ಮತ್ತೆ ನಮ್ಗೆ ಏನ್ ಸಂಸದರಿದ್ರು, ಯಾರೊಬ್ಬ ನೋಡಿದ್ದೀರೇನ್ರಿ ಸಂಸದರು ಬಂದಿದ್ರೇನೆ ನಿಮ್ ಗ್ರಾಮ್ಗೆ? ಅದಕ್ಕಾಗಿ ತಾವೆಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ನಿಮ್ ಪರವಾಗಿ ನಾವು ನಿಲ್ತೀವಿ, ನಿಮ್ ಪರವಾಗಿ ನಾವು ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತೀವಿ ನಾವು ಹೇಳಿಕೆ ಬರ್ತೇವೆ. ಯಾಕಂದ್ರೆ ಈಗ ಹೇಳ್ದಂಗೆ ರೈತರ ಪರವಾಗಿ ನೀರಾವರಿ ಯೋಜನೆಗಳಾಗಿರ್ಬೋದು, ಉದ್ಯೋಗ ಸೃಷ್ಟಿ ಆಗ್ಬೇಕು. ನಮ್ಮ ಯುವಕರಿಗೆ ಪಾಪ ಡಬಲ್ ಡಿಗ್ರಿ ಗ್ರಾಜುಯೇಟ್ಸ್ ಆಗಿರ್ತಾರೆ, ಅವ್ರಿಗೆ ಏನು ಉದ್ಯೋಗನೇ ಇಲ್ಲ. ಉದ್ಯೋಗ ಇಲ್ಲ ಅಂದ್ರೆ ಬಹಳ ಕೆಟ್ಟ ಚಟುವಟಿಕೆ ಅವ್ರು ಬಹಳ ಗುರಿ ಆಗ್ತಾರೆ. ಅದ ಅದೆಲ್ಲ ಆಗ್ಬಾರ್ದು ಅಂತ ನಮ್ದು ಉದ್ದೇಶ ಇದೆ. ಆದ ಕಾರಣ ನಾವು ಒಬ್ಬ ಯುವ ಮಹಿಳೆ ಇದ್ದೇವೆ, ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಮಹಿಳೆಯರು ಕೂಡ ಸಣ್ಣ ಪುಟ್ಟ ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಗ್ಬೋದು, ಏನೇನು ಸ್ಮಾಲ್ ಇಂಡಸ್ಟ್ರೀಸ್ ಆಗಿದ್ದು ಅದರ ಮುಖಾಂತರ ತಮ್ಮೆಲ್ಲರಿಗೂ ಸಬಲರಾಗಿ ಮಾಡೋಣ ಅಂತ ನಮ್ದು ಉದ್ದೇಶ ಇದೆ.
ಮತ್ತೆಲ್ಲ ಇನ್ನೇನು ಲೋಕಲ್ ಸಮಸ್ಯೆಗಳಿವೆ ಎಲ್ಲ ಇಡೀ ಚಿಕ್ಕೋಡಿ ಕ್ಷೇತ್ರದಲ್ಲಿ ನಾವು ಅದನ್ನ ಎಲ್ಲರ ತಂದೆಯವರಾಗ್ಲಿ ಹಾಗೆ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾನು ನಿಮ್ ಪರವಾಗಿ ಕೆಲಸ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂಬರುವ ದಿನಮಾನಗಳಲ್ಲಿ ತಾವೆಲ್ಲರೂ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕು, ಅಭಿವೃದ್ಧಿಗೆ ಮತ ಹಾಕ್ಬೇಕಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ಇನ್ನು ಸಾಕಷ್ಟು ಈ ಕ್ಷೇತ್ರದಲ್ಲಿ ಇಂಜಿನಿಯರಿಂಗ್ ಕಾಲೇಜಸ್ ಆಯ್ತು, ಮೆಡಿಕಲ್ ಕಾಲೇಜಸ್ ಆಯ್ತು, ನಮ್ಮೆಲ್ಲ ಹುಡುಗರು ಹೊರ ಮೆಟ್ರೋ ಸಿಟೀಸ್ ಹೋಗಿ ಕಲಿತು ಶಿಕ್ಷಣ ಶಿಕ್ಷಣ ಹಾಗೂ ಜಾಬ್ಸ್ ಅನ್ನು ಹೋಗ್ತಾರೆ. ಅದಾಗಬಾರ್ದು ಅಂತ ನಾವು ಇಲ್ಲೇ ಒಳ್ಳೆ ಒಳ್ಳೆ ಕಾರ್ಖಾನೆಗಳಾಯ್ತು, ಒಳ್ಳೆ ಶಿಕ್ಷಣ ಸಂಸ್ಥೆಗಳನ್ನ ನಾವು ಇಲ್ಲೇ ನಿರ್ಮಾಣ ಮಾಡಿ ನಮ್ಮ ಹುಡುಗರು ಇಲ್ಲೇ ಕಲಿತು ಇಲ್ಲೇ ಒಂದು ಒಳ್ಳೆ ಜಾಬ್ ಅನ್ನ, ಒಂದು ಒಳ್ಳೆ ಜೀವನವನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯವಾಗ್ದು ನಾವು ಆ ವೇದಿಕೆಯನ್ನ ನಾವು ಮಾಡ್ತೀವಿ ಅಂತ ನಾನು ಹೇಳಿಕೆ ಬಯಸ್ತೇನೆ. ಆದ ಕಾರಣ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಉತ್ಸಾಹದಿಂದ ಮೇ ಏಳನೇ ತಾರೀಕು ನಾವೆಲ್ಲರೂ ಬಂದು ಮತದಾನ ಮಾಡಿ. ಯುವಕರಿಗೂ ಕೂಡ ನಾನು ಮನವಿ ಮಾಡ್ತೀನಿ, ತಾವೆಲ್ಲರೂ ತಪ್ಪದೆ ವೋಟ್ ಮಾಡಿ. ಯಾಕಂದ್ರೆ ಫಸ್ಟ್ ಫೇಸ್ ಕರ್ನಾಟಕದಲ್ಲಿ ಬಹಳ ನಿರಾಸೆ ಆಗದ ಆಗಂತ ಒಂದು ವೋಟನ್ನ ಮಾಡಿದ್ರು, ಐವತ್ ಪ್ರತಿಶತ ಅಷ್ಟೇ ವೋಟ್ ಮಾಡಿದ್ದಾರೆ. ಆದ ಕಾರಣ ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ವೋಟ್ ಮಾಡಿ ನಮ್ಮ ದೇಶದ ಬದಲಾವಣೆಗಾಗಿ, ಅಭಿವೃದ್ಧಿಗಾಗಿ ತಾವೆಲ್ಲರೂ ಕೈ ಜೋಡಿಸಿ ನಾವೆಲ್ಲರೂ ಉತ್ತಮ ಈ ಏನ್ ಚಿಕ್ಕೋಡಿ ಕ್ಷೇತ್ರ ಇದೆ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ನಾನು ಹೇಳ್ತೀನಿ. ನನ್ನ ಕ್ರಮ ಸಂಖ್ಯೆ ಎರಡಿದೆ. ತಾವೆಲ್ಲರೂ ಮಹಿಳೆಯರಾಯ್ತು, ಯುವಕರಾಯ್ತು, ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಹೋಗಿ ನನ್ನ ಕ್ರಮ ಸಂಖ್ಯೆ ಎರಡು ಆ ಬಟನ್ ಅನ್ನ ಒತ್ತಿ, ಬಟನ್ ಒತ್ತಿದ ನಂತರ ಸೌಂಡ್ ಬರುತ್ತದೆ. ಸೌಂಡ್ ಬರುತ್ತನ ತಾವೆಲ್ಲರೂ ನಿಂತು ಆ ವಿ ವಿ ಪ್ಯಾಟ್ ಮಷೀನ್ ಅಲ್ಲಿ ಆ ನಮ್ಮ ಕಾಂಗ್ರೆಸ್ ಪಕ್ಷದ ಸಿಂಬಲ್ ಬರುತ್ತದೆ. ಅದನ್ನ ನಂತರ ಅದ್ ಬಂದಿದೋ ಇಲ್ಲೋ ಅಂತ ನೋಡಿ ತಾವು ಮುಂದೆ ನಡೆಯುವಂತ ಕೆಲಸ ನಾವು ತಾವೆಲ್ಲರೂ ಮಾಡ್ಬೇಕಂತ ಕೇಳ್ಕೊತೀನಿ. ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ನನ್ಗೆ ಆಶೀರ್ವಾದ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಹೇಗೆ ಮತ್ತೆ ನಮ್ಮ ಸಹೋದರಿಯಾದ ತೇಜಸ್ವಿನಿ ನಾಯಕ್ವಾಡಿ ಅವರು ಕೂಡ ನಾನು ಸ್ಮರಿಸುತ್ತೇನೆ. ಅವರು ಹೋದ ವರ್ಷ ತಂದೆಯವರ ಬೈ ಎಲೆಕ್ಷನ್ ಅಲ್ಲಿ ನಾವು ನಮ್ಮ ಜೊತೆ ಬಹಳ ಅಚ್ಚುಕಟ್ಟಾಗಿ ತಂದೆಯವರ ಪರವಾಗಿ ಅವ್ರು ನಮ್ಮ ಜೊತೆ ಪ್ರಚಾರಕ್ಕೆ ಬಂದಿದ್ರು. ಸೊ ಆದ ಕಾರಣ ಅವ್ರು ಹೇಗೆ ಆಶೀರ್ವಾದ ಮಾಡಿದ್ರಿ, ಅರ್ಜುನ್ ನಾಯಕ್ವಾಡಿ ಅವ್ರು ಹೇಗೆ ಆಶೀರ್ವಾದ ಮಾಡಿದ್ರಿ, ಇವತ್ತು ಕೂಡ ನಿಮ್ಮ ಮನೆ ಮಗಳಾಗಿ ನಾನು ನಿಮ್ಮ ಆಶೀರ್ವಾದ ಕೇಳಲಿಕ್ಕೆ ಬಂದಿದ್ದೀನಿ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.